Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ಕಡಲೆಕಾಳು ಮತ್ತು ಬಟಾಣಿನ ನೆನೆಸಿ ಯಾವ ರೀತಿ ಮಸಾಲೆ ಸಾರು ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇಂತಿನ ನೈಟೇ ಇದನ್ನು ಕಾಳುಗಳನ್ನ ನೆನೆಸ್ಕೊಂಡಿರೋದು, ಮತ್ತು ನಾವು ಕಾಳನ್ನ ಸಮ ಪ್ರಮಾಣದಲ್ಲೇ ತೊಗೊಂಡಿರೋದು. ಮತ್ತು ನಾವು ಹಾಕ್ ಸಾರು ಮಾಡಬೇಕಾದ್ರೆ ಇದನ್ನು ಎರಡು ಮೂರು ಸತಿ ಕ್ಲೀನಾಗಿ ತೊಳೆದು ನಾವು ಸೋರಾಕಬೇಕು. ಮತ್ತು ನಾನಿಲ್ಲಿ ಒಂದು ಆಲೂಗೆಡ್ಡೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಮತ್ತು ಮೂರು ಬದನೆಕಾಯಿ ಸೇರಿಸ್ಕೊಂಡಿದ್ದೀನಿ ಕಟ್ ಮಾಡಿ. ಮತ್ತು ನೀವು ಬೇಕು ಅಂದರೆ ಎರಡು ಬದ್ನೆ ಆಲೂಗೆಡ್ಡೆ ಬೇಕಾದ್ರೆ ಸೇರಿಸ್ಕೋಬೋದು. ಮತ್ತು ಎರಡು ಮೀಡಿಯಮ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅರಿಶಿನ ಈರುಳ್ಳಿಗೆ ಮೂರಿಂದ ನಾಲ್ಕು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ತೆಂಗಿನ ತುರಿನ ಒಂದು ಅರ್ಧ ಬೌಲ್ ತೆಂಗಿನ ತುರಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಆರು ಲವಂಗ ತೊಗೊಂಡಿದ್ದೀನಿ, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಮತ್ತು ಒಂದು ಸ್ವಲ್ಪ ಶುಂಠಿ ಸೇರಿಸ್ಕೊತಾ ಇದ್ದೀನಿ. ಆವಾಗಲೇ ಅರಿಶಿನ ಈರುಳ್ಳಿಗೂ ಸಹ ಸೇರಿಸ್ಕೊಂಡಿದ್ದೀವಿ ಶುಂಠಿನ, ಅದರಿಂದ ಒಂದು ಸ್ವಲ್ಪ ಶುಂಠಿ ಸೇರಿಸ್ಕೊಂಡಿದ್ದೀನಿ. ಮತ್ತು ನಾನು ತೆಂಗಿನ ತುರಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ ಮೂರು ಸ್ಪೂನು, ಮತ್ತು ಎರಡು ಸ್ಪೂನು ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಒಂದು ಈರುಳ್ಳಿ ಇದು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡು ಇದನ್ನು ನೈಸಾಗಿ ನಾವು ರುಬ್ಕೋಬೇಕು. ನಾವು ನೈಸಾಗಿ ರುಬ್ಬಿದಷ್ಟು ಸಾರು ಹೆಚ್ಚಿಸ್ಕೊಳ್ಳೋಕ್ಕೂ ಚೆನ್ನಾಗಿರ್ತದೆ. ಮತ್ತು ನೀರು ಬೇರೆ ತರಿಬೇಡ್ರೆ ಬಿಟ್ಕೊಳ್ಳಲ್ಲ. ಮತ್ತು ಸಾರು ನೈಸಾಗಿದ್ದಷ್ಟು ತುಂಬ ಚೆನ್ನಾಗಿರ್ತದೆ. ಈಗ ನೋಡಿ, ಈಗ ಮಿಕ್ಸಿ ಜಾರ್ಗೆ ನಾನು ಅರಿಶಿನ ಈರುಳ್ಳಿ ತೋರಿಸಿದ್ನಲ್ಲ ಅದನ್ನೆಲ್ಲ ಸೇರಿಸ್ಕೊಂಡು ಇದಕ್ಕೇ ಒಂದು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ದಪ್ಪ ಥರ ಅಂದರೆ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಈ ಥರ ಮಾಡ್ಕೋಬೇಕು ನೋಡಿ ಗ್ರೈಂಡ್. ಈ ಥರ ತರ್ತರಿಯಾಗಿದ್ದಷ್ಟು ಬೇಗ ಅಂದರೆ ಅರಿಶಿನ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾತ್ರ ಈ ಥರ ತರ್ತರಿಯಾಗಿ ರುಬ್ಕೊಳ್ಳೋದು. ಈಗ ನಾನು ಒಲೆ ಮೇಲೆ ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡಿದ್ದೀನಿ ನೂರು ಗ್ರಾಮು ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅರಿಶಿನ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೀವು ಮನೇಲಿ ಖಾರ ಪುಡಿ, ಮನೆ ಖಾರ ಪುಡಿ ಇಲ್ಲ ಮತ್ತು ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಹಾಕೋತೀನಿ ಅಂದರೆ ಮೂರು ಸ್ಪೂನು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ, ಎರಡು ಸ್ಪೂನು ಧನಿಯಾ ಪುಡಿ ಸೇರಿಸ್ಕೊಳ್ಳಿ. ಈಗ ನೋಡಿ ಫ್ರೈ ಮಾಡಾಗಿದೆ. ಆಗಿರುವಂಥದ್ದಕ್ಕೆ ನಾನೀಗ ಕಡಲೆ ನೆನೆಸಿರುವಂಥ ಕಾಳು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನೆಲ್ಲ ಕಾಳುಗಳ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಬಟಾಣಿ ಇಲ್ಲ ಅಂದರೆ ಒಂದು ಪಕ್ಷ ಇದನ್ನೇ ಮಾಡ್ಕೋಬೋದು, ಕಡಲೆಕಾಳನ್ನೇ ನೆನೆಸಿ ಈ ಥರ ಮಾಡ್ಕೋಬೋದು. ಸೇಮ್ ಮಟನ್ ಸಾರು ಇದ್ದಂಗೆ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ನೋಡೋದ್ರಲ್ಲ, ಈ ಥರ ಅರಿಶಿನ ಈರುಳ್ಳಿ ಜೊತೆ ಕಾಳನ್ನ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಇದಕ್ಕೆ ನಾನು ಈಗ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈ ತಿರ್ಗಾ ನಾವು ಪುನಃ ಇದನ್ನು ಹುರಿಬೇಕು.
ಈಗ ಹುರಿದ ಮೇಲೆ ಈಗ ಕಟ್ ಮಾಡಿ ಹಾಕ್ಕೊಂಡಿದ್ದೀನಲ್ಲ ಆಲೂಗೆಡ್ಡೆ ಬದನೆಕಾಯಿ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನೂ ಕಾಳು ಜೊತೆ ನಾವು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ನೀವು ಹುರ್ಗಡ್ಲೆ ಬೇಕು ಅಂದರೆ ಮಸಾಲೆಗೆ ಹಾಕೋಬೋದು ಖಾರಕ್ಕೆ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಅದು ಅಂದರೆ ಖಾರ ತಿಕ್ನೆಸ್ ಬರೋಕ್ಕೆಗೋಸ್ಕರ ಮಾತ್ರ ಹಾಕ್ಕೊಳ್ಳೋದು, ಸಾರು ತಿಕ್ಕಾಗಿ ಬರಲಿ ಅಂತ. ಈಗ ನಾನು ಹೆಚ್ಚಿರುವಂಥ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀವು ಟೊಮೊಟೊ ಬೇಕಾದ್ರೆ ಈಗಲೇ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಸಾರು ಬೇಯುವಾಗ ಬೇಕಾದ್ರೆ ನೀವು ಕುದಿಯೋದು ಬೇಕಾದರೆ ಸೇರಿಸ್ಕೋಬೋದು ಟೊಮೊಟೊನ. ಈಗ ನೋಡಿ ಟೊಮೊಟೊ, ಆಲೂಗೆಡ್ಡೆ, ಬದನೆಕಾಯಿ, ಕಾಳು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ರುಬ್ಬಿರುವಂಥ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಸೇರಿಸ್ಕೊಂಡು ಇದ್ರ ಜೊತೆ ನಾವು ಈ ಮಸಾಲೆನೂ ಸಹ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಪಕ್ಕದಲ್ಲಿ ನಾವು ಬಿಸಿನೀರು ಇಟ್ಕೋಬೇಕು. ಬಿಸಿನೀರು ಇಟ್ಕೊಳ್ಳೋದ್ರಿಂದ ಸಾರು ಆಗದೇ ಗೊತ್ತಾಗಲ್ಲ ನಮಗೆ, ಎಷ್ಟು ಬೇಗ ಸಾರು ಮಾಡ್ದೋ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಕುದಿ ಬಂದುಬಿಡ್ತದೆ ಸಾರು. ಅದು ಅಲ್ಲದೆ ಫಾಸ್ಟಾಗೂ ಆಯ್ತದೆ ಮತ್ತು ಹಸಿ ವಾಸನೆ ಇರೋದಿಲ್ಲ. ಅದರಿಂದ ಈಗ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ನಮಗೆ ದೋಸೆಗೋ, ಇಡ್ಲಿಗೋ, ಚಪಾತಿಗೋ, ಪೂರಿಗೋ, ಇಲ್ಲ ಅನ್ನಕ್ಕೋ, ಮುದ್ದೆಗೋ ನೋಡ್ಕೋಬೇಕು. ನೋಡ್ಕೊಂಡು ನಾವು ಸಾರು ಎಷ್ಟು ತಿಕ್ಕಾಗಬೇಕು ಅಂತ ನಾವು ನೀರನ್ನ ಸೇರಿಸ್ಕೋಬೇಕು. ಈಗ ನೋಡಿ ನಾನು ನೀರು ಸೇರಿಸ್ಕೊಂಡಿದ್ದೀನಿ. ನೀರು ಸೇರಿಸ್ಕೊಂಡು ಈಗ ಎಷ್ಟು ಬೇಗ ಕುದಿ ಬರ್ತದೆ ಅಂತ ನೀವೇ ನೋಡ್ಕೊಳ್ಳಿ. ಯಾಕೆಂದರೆ ನಾವು ಬಿಸಿನೀರು ಸೇರಿಸಿರೋದ್ರಿಂದ ನೋಡಿ ಎಷ್ಟು ಬೇಗ ಕುದಿ ಬಂದಿದೆ. ಈಗ ನಾವು ಕಾಳು ಹುರಿಬೇಕಾದ್ರೆ ಉಪ್ಪು ಸೇರಿಸ್ಕೊಂಡಿದ್ದೆ, ಅದನ್ನು ನೋಡಿಕೊಂಡು ನೀವು ಉಪ್ಪು ಹಾಕೋಬೇಕು. ಈಗ ಉಪ್ಪು ಸಪ್ಪೆ ನೋಡ್ಕೋಬೇಕು. ಉಪ್ಪು ಸಪ್ಪೆ ನೋಡಿಕೊಂಡು ಸಪ್ಪೆ ಆಗಿದರೆ ಉಪ್ಪು ಸೇರಿಸ್ಕೊಳ್ಳಿ. ಸಾರು ಗಟ್ಟಿ ಇರೋದ್ರಿಂದ ಬೇಕಾದ್ರೆ ಉಪ್ಪಾಗಿದ್ದರೆ ಇನ್ನೊಂದು ಸ್ವಲ್ಪ ಬೇಕಾದ್ರೆ ನೀರು ಸೇರಿಸ್ಕೋಬೋದು. ಈಗ ಸಪ್ಪೆ ಆಗಿತ್ತು, ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಈಗ ನಾನು ಕುದೀತಾ ಇರೋವಂಥದ್ದಕ್ಕೆ ಮುಚ್ಚಳ ಮುಚ್ಚುತ್ತಾ ಇದ್ದೀನಿ. ಕುಕ್ಕರ ಕುಕ್ಕರ್ ಮುಚ್ಚಳನ ಮುಚ್ಚಿ ಮೂರು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಮೂರು ವಿಸಲ್ ಕೂಗಿಸ್ಕೊಂಡು ಈಗ ಕುಕ್ಕರ್ ತಣ್ಣಗಾದ್ಮೇಲೆ ಮುಚ್ಚಳ ತೆಗ್ದು ಈಗ ನಾನು ಸೌಟಿಂದ ನೋಡ್ತೀನಿ, ಸಾರು ಗಟ್ಟಿ ಆಯಿತೋ ತೆಳುವಾಯ್ತೋ ನೋಡ್ಕೊಬೇಕು. ನೋಡಿ ಎಷ್ಟು ತಿಕ್ಕಾಗಿದೆ ಅಂದರೆ ಇದು ಅನ್ನಕ್ಕೆ, ಮುದ್ದೆಗೆ, ಪೂರಿ, ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಸೂಪರಾಗೈತೆ. ನೋಡಿದ್ರಲ್ಲ ಯಾವ ರೀತಿ ಬಂದೈತೆ ಅಂತ, ತುಂಬ ಚೆನ್ನಾಗಿ ಬಂದಿದೆ ಸಾರು. ನಿಮಗೂ ಇಷ್ಟ ಆಯ್ತದೆ, ಸೇಮ್ ಮಟನ್ ಸಾರು ಥರನೇ ಇರ್ತದೆ. ಈಗ ಆಗಿರುವಂಥ ಸಾರನ್ನ ನಾನು ಒಂದು ಸರ್ವಿಂಗ್ ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕು, ಶೇರು ಮತ್ತು ಕಮೆಂಟ್ ಮಾಡಿ ಯಾವ ರೀತಿ ಬಂತು ಅಂತ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ, ಮತ್ತು ಸಪೋರ್ಟ್ ಮಾಡಿ. Thank you for watching.